ಸ್ನೇಹಿತರೆ, ವಿಂಡ್ ವೀಲ್ ಬಗ್ಗೆ ಒಂದು ಎರಡು ನಿಮಿಷ ದಯವಿಟ್ಟು ವಿಂಡ್ ವೀಲ್ ಬಗ್ಗೆ ಒಂದು ಅದ್ಭುತವಾದ ವಿಚಾರ ತಿಳಿಸಿದ್ದೀನಿ. ಅದು ಸ್ವಲ್ಪ ವಿಂಡ್ ವೀಲ್ ಬಗ್ಗೆ ನೋಡಿ, ಅದರಿಂದ ಪರಿಸರ ಯಾವ ರೀತಿ ಹಾಳಾಗೋಗುತ್ತೆ ದಯವಿಟ್ಟು ಅದರ ಬಗ್ಗೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ದಯವಿಟ್ಟು ನೋಡಿ. ಆ ಸ್ನೇಹಿತರೆ ನೋಡಿ, ಇದು ವಿಂಡ್ ವೀಲು. ಇದು ಎಲ್ಲ ಸುಮಾರು ಕಡೆ ಈ ಥರ ವಿಂಡ್ ವೀಲ್ ಹಾಕ್ತಾಯಿದ್ದಾರೆ. ಇದರಿಂದ ಪರಿಸರ ನಾಶ ಆಗುತ್ತೆ ಹೊರತು ಪರಿಸರ ಉಳಿಯಲ್ಲ ಇದರಿಂದ. ಯಾಕಂದ್ರೆ ಸುಮಾರು ಕಡೆ ನೋಡಿದ್ದೀನಿ, ಇವು ಹಾಕಿರೋ ಹತ್ರ ಮರ ಗಿಡಗಳು ಎಲ್ಲ ಒಣಗಿ ಸುಂಡ್ರು ಸುಂಡ್ರು ಹೋಗ್ಬಿಟ್ಟಿದ್ದಾವೆ. ಯಾವುದೇ ಕಾರಣಕ್ಕೂ ಪರಿಸರ ಹಾಳಾಗುತ್ತೆ ಹೊರತು ಇದರಿಂದ ಏನೇನು ಉಪಯೋಗ ಇಲ್ಲ, ಏನೂ ಪ್ರಯೋಜನ ಇಲ್ಲ. ಇದು ಇದ್ರ ಬದಲು ಏನಾರ ಬೇರೆ ವ್ಯವಸ್ಥೆ ಮಾಡ್ಬೋದು. ಯಾಕಂದರೆ ಸುಮಾರು ಕಡೆ ನಮ್ಮೂರ ಹತ್ರ ಕೂಡ ಈ ಥರ ಬೆಟ್ಟದ ಮೇಲೆ ಎಲ್ಲ ಬೆಟ್ಟದ ಮೇಲೆ ಹಾಕಿದ್ದಾರೆ. ಇದು ಹಾಕೋಕ್ಕಿಂತ ಮುಂಚೆ ಪರಿಸರ ಭಾಳ ಅದ್ಭುತವಾಗಿತ್ತು. ಈಗ ಹಾಕಿದ ಮೇಲೆ ಎಲ್ಲ ಒಣಗೋಗ್ಬಿಟ್ಟೈತೆ. ಗಿಡಗಳು ಬರ್ತಾ ಇಲ್ಲ, ಮರಗಳು ಬರ್ತಾ ಇಲ್ಲ, ಹುಲ್ಲು ಕೂಡ ಬೆಳೀತಾ ಇಲ್ಲ, ಆ ಮಟ್ಟಕ್ಕಾಗಿದೆ. ಇದನ್ನು ಯಾಕೆ ಖುಷಿಗೋಸ್ಕರ ಹಾಕ್ತಾರೆ ಗೊತ್ತಾ? ಒಂದು ಕಡೆ ಇವರು ಸರ್ಕಾರದವರು ಯಾರೇ ಬರಲಿ ಪರಿಸರ ಬೆಳೆಸಿ, ಪರಿಸರ ಉದ್ಧಾರ ಮಾಡಿ, ಪರಿಸರ ಬೆಳೆಸಬೇಕು, ಪ್ರಕೃತಿ ಉಳಿಬೇಕು ಅಂತ ಒಂದು ಕಿಲೋಮೀಟ್ರ್ ಗಟ್ಟಲೆ ಮೀಟ್ರ್ ಮೀಟ್ರು ಭಾಷಣ ಮಾಡ್ತಾರೆ. ಆದರೆ ಇದನ್ನು ಹಾಕೋಕ್ಕೆ ಪರ್ಮಿಷನ್ ಕೊಡ್ತಾರೆ. ಇನ್ನು ಪರಿಸರ ಎಲ್ಲಿ ಉಳಿಸ್ತಾರೆ? ಒಂದು ಕಡೆ ಮಗುನ ಚೂಡ್ತಾರೆ, ಒಂದು ಕಡೆ ತೊಟ್ಲಲ್ಲಿ ತೂಗ್ತಾರೆ. ಈ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇದರಿಂದ ಯಾವುದೇ ಕಾರಣಕ್ಕೂ ಪರಿಸರ ಉಳಿಯಲ್ಲ, ಹಾಳಾಗುತ್ತೆ. ಬೇಕಾದ್ರೆ ಸುಮಾರು ಕಡೆ ಚೆಕ್ ಮಾಡಿ, ಎಲ್ಲ ಕಡೆನೂ ಗಿಡ ಮರಗಳೆಲ್ಲ ಒಣಗೋಗಿದ್ದಾವೆ ನೋಡಿ. ಯಾರು ಏನಾರು ಅನ್ಕೊಳ್ಳಿ, ನಾನು ನೋಡಿರೋ ಪ್ರಕಾರ, ನಾನು ಇದುವರೆಗೂ ಗಮನಿಸಿರೋ ಪ್ರಕಾರ, ಇವು ಎಲ್ಲೆಲ್ಲಿ ಹಾಕಿದಾರೋ, ಈ ವಿಂಡುಗಳು ಎಲ್ಲೆಲ್ಲಿ ಹಾಕಿದಾರೋ, ಇವು ಏನು ತಿರುಗ್ತಾವಲ್ಲ ಪ್ಯಾನ್ಗಳು ದೊಡ್ಡ ದೊಡ್ಡ ಬೆಟ್ಟದ ಮೇಲೆ ಎಲ್ಲೆಲ್ಲಿ ಹಾಕಿದಾರೋ ಅಲ್ಲಿ ನೋಡ್ಕೊಂಬನ್ನಿ. ಅಲ್ಲಿ ಗಿಡ ಮರಗಳೆಲ್ಲ ನಾಶನ ಆಗೋಗಿದ್ದಾವೆ, ಬೆಳೆದಿಲ್ಲ ನೋಡಿ. ಇಲ್ಲಿ ಕೂಡ ವರ್ಷ ವರ್ಷ ಕಡಿಮೆ ಆಗ್ತಾ ಬರ್ತಾ ಇದೆ ಹೊರತು ಗಿಡ ಮರಗಳು ಜಾಸ್ತಿ ಅಂತೂ ಆಗ್ತಾ ಇಲ್ಲ ನೋಡಿ. ಇದು ಹೊಸಪೇಟೆ ಹತ್ರ ಹಾಕಿದ್ದಾರೆ, ಇಲ್ಲಿ ಹೊಸಪೇಟೆ ಡ್ಯಾಮ್ ಪಕ್ಕದಲ್ಲಿ ಹಾಕಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಕೂಡ ಹಸಿರು ಹಸಿರು ಸ್ವಚ್ಛವಾಗಿರುತ್ತೆ. ಈ ವರ್ಷ ವರ್ಷ ಮರಗಳು ಕಡಿಮೆ ಆಗ್ತಾ ಇದ್ದಾವೆ. ಈ ವಿಂಡ್ ವೀಲ್ ಹಾಕೋದ್ರಿಂದ ಆ ಕಬ್ಬಿಣದ ಶಾಖದಿಂದ, ಆ ಏನು ಕಬ್ಬಿಣ ಹಾಕಿರ್ತಾರಲ್ಲ ಅದರಿಂದ ಆ ಗಿಡ ಮರ ಬೆಳೆಯೋದು ಕಡಿಮೆ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಜಾಸ್ತಿ ಆಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ, ನಾನೇನಿದು ನನಗೋಸ್ಕರ ಅಂತ ಹೇಳ್ಕೊಂತ ಇಲ್ಲ. ಇಲ್ಲಿ ತುಂಬ ಹಾಕಿದ್ದಾರೆ ನೋಡಿ, ಸುಮಾರು ಕಡೆ ಹಾಕಿದ್ದಾರೆ, ಇನ್ನೂ ತುಂಬ ಕಡೆ ಹಾಕಿದ್ದಾರೆ. ಇದೆಲ್ಲ ಯಾಕಪ್ಪ ಅಂದ್ರೆ ಅಲ್ಲಿಗೆ ಹೋಗೋಕ್ಕೆಲ್ಲ ದಾರಿ ಮಾಡಿರ್ತಾರಲ್ವಾ ಸ್ನೇಹಿತರೆ. ನೋಡಿದ್ರಲ್ಲ ವಿಂಡ್ ವೀಲ್ ಬಗ್ಗೆ. ದಯವಿಟ್ಟು ನಾನು ನೋಡಿರೋ ಕಡೆ, ನಾನು ಗಮನಿಸಿರೋ ಕಡೆ, ತುಂಬ ಕಡೆ ಗಮನಿಸಿದ್ದೀನಿ, ತುಂಬ ಕಡೆ ನೋಡಿದ್ದೀನಿ. ಇದನ್ನು ಈ ವಿಂಡ್ ವೀಲ್ಗಳು ಎಲ್ಲೆಲ್ಲಿ ಹಾಕಿದಾರೋ ಅಲ್ಲಲ್ಲಿ ಗಿಡ ಮರಗಳು ನಾಶನ ಆಗ್ತಾಯಿದ್ದಾವೆ, ಪರಿಸರ ಬೆಳೀತಾ ಇಲ್ಲ. ಪರಿಸರ ಉಳಿಬೇಕು ಅಂತಂದೇಳಿ ಇವರು ಒಂದೊಂದು ಮೀಟ್ರ್ ಗಟ್ಟಲೆ ಭಾಷಣ ಮಾಡ್ತಾರೆ ವೇದಿಕೆ ಮೇಲೆ ನಿಂತ್ಕೊಂಡು. ಪುಕ್ಷಟೆ ಭಾಷಣಗಳು ಅಷ್ಟೇ, ಇವು ಯಾವ ಕೆಲ್ಸಕ್ಕೆ ಬರಲ್ಲ. ಕೆಲ್ಸಕ್ಕೆ ಬರದೇ ಇರೋ ಭಾಷಣಗಳು ಮಾಡ್ತಾರೆ ಹೊರತು ಪರಿಸರ ಉಳ್ಸೋಕ್ಕಂತೂ ಇವ್ರ ಕೈಲಿ ಆಗಲ್ಲ. ನಾನು ನೋಡಿರೋದು, ನಾನು ಗಮನಿಸಿರೋದು ಸುಮಾರು ಕಡೆ ನೀವು ಬೇಕಾದ್ರೆ ಹೋಗಿ ಪರೀಕ್ಷೆ ಮಾಡಿ ನೋಡಿ. ನಾನು ಹೇಳೋದು ನಿಮ್ಗೆ ಏನಾದ್ರು ಸುಳ್ಳು ಅನಿಸಿದ್ರೆ ನೀವೇ ಹೋಗಿ ಆ ಜಾಗಕ್ಕೆ ಹೋಗಿ ನೋಡಿ.
ಎಷ್ಟು ಪರಿಸರ ನಾಶನ ಆಗಿದೆ, ಎಷ್ಟು ವರ್ಷ ವರ್ಷ ಎಷ್ಟು ಪರಿಸರ ಹೋಗ್ತಾ ಇದೆ. ದಯವಿಟ್ಟು ಅದರಿಂದ ಪರಿಸರ ನಾಶನ ಆಗ್ತದೆ ಹೊರತು ಅದರಿಂದ ಏನೂ ಪ್ರಯೋಜನ ಇಲ್ಲ. ಏನು ಮಾಡೋಕ್ಕೆ ಬೇಕಾದಷ್ಟು ವಿಚಾರಗಳಿದ್ದಾವೆ, ಮಾಡೋಕ್ಕೆ ಬೇಕಾದಷ್ಟು ಇವತ್ತು ವಿಜ್ಞಾನ ಇದೆ. ಅದನ್ನು ಮಾಡೋದು ಬಿಟ್ಬಿಟ್ಟು ಈ ಥರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಈ ಥರ ಮಾಡಿದರೆ ಪ್ರಕೃತಿ ಪರಿಸರ ಹಾಳಾಗಿ ಹೋಗುತ್ತೆ ಹೊರತು ಅದರಿಂದ ಪರಿಸರ ಇದ್ದರೆ ನಾವಿರ್ತೀವಿ, ನಮ್ಮಿಂದ ಪರಿಸರ ಅಲ್ಲ, ಪರಿಸರ ಇದ್ದರೆ ನಾವು ಚೆನ್ನಾಗಿರ್ತೀವಿ. ಅದರಿಂದ ನಾನು ಇದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಸರ್ಕಾರದವ್ರಿಗೆ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇದನ್ನು ಇವನ್ನ ಸ್ವಲ್ಪ ನಿಲ್ಲಿಸಿ ಅಂತಂದು ಹೇಳೋಕ್ಕೆ ನಾನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ, ತುಂಬ ನಿಲ್ಲಿಸ್ಬಿಡಿ, ಇದು ಪರಿಸರ ಉಳಿಸ್ರಿ, ದಯವಿಟ್ಟು ಪರಿಸರ ಕಾಪಾಡಿ. ಇವಾಗೇನೋ ನೀವು ಮಾಡ್ತಾ ಇದ್ದೀರಾ, ಎಲ್ಲರಿಗೂ ವಯಸ್ಸಾಗಿದೆ, ನಿಮಗೆ ಏನೇನೋ ಹೋಗ್ಬಿಡ್ತೀರಾ, ಪಾಪ ಮುಂದೆ ಬರೋ ಮಕ್ಕಳು ಅವರೆಲ್ಲ ಪರಿಸರ ಇಲ್ದೆಲ್ಲ ಸಾಯಬೇಕಾಗುತ್ತೆ. ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರೆಲ್ಲ ಚೆನ್ನಾಗಿರ್ಬೇಕಪ್ಪ ಅಂದರೆ, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕಪ್ಪ ಅಂದರೆ ಈ ಒಂದು ಇಂಥ ವಿಂಡ್ ವೀಲ್ನ ಹಾಕೋದನ್ನು ನಿಲ್ಲಿಸಿ. ಬೇರೆ ವ್ಯವಸ್ಥೆ ಬಂದಿದ್ದಾವೆ, ಸೋಲಾರ್ಗಳು ಅದು ಇದು, ಸೋಲಾರ್ ಹಾಕಿದ್ರು ಕೂಡ ಆ ಜಾಗದಲ್ಲೂ ಕೂಡ ಏನೂ ಬೆಳೆಯಲ್ಲ. ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಇಂಥವನ್ನ ಹಾಕಕ್ಕೆ ಹೋಗ್ಬೇಡಿ, ನಿಲ್ಲಿಸ್ರಿ ಅಂತ ಕೇಳ್ಕೊತದೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.